ಜಿಲ್ಲಾ ಜಿಲ್ಲಾಡಳಿತಕ್ಕೂ ಎಲ್ಲ ಅಧಿಕಾರಿಗಳಿಗೂ ನಾನು ಮೊದಲನೇದಾಗಿ ಧನ್ಯವಾದಗಳು.
ಮತವು ಎಂಬುದು ಶ್ರೇಷ್ಠವ ನೋಡೋ, ಹೋ, ಮತವು ಎಂಬುದು ಶ್ರೇಷ್ಠವ ನೋಡೋ, ಓಟು ಹಾಕಲು ಬೂತಿಗೆ ಬಾರೋ, ಮರೆಯದು ನೀನು ಓಟನ್ನು ಹಾಕಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ. ಬರೋ ಅಣ್ಣ ಮತದಾನ ಮಾಡಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ. ನಿನ್ನ ಅಭ್ಯರ್ಥಿ ಆಯ್ಕೆಯ ಮಾಡೋ, ಅಭಿವೃದ್ಧಿ ಮಾಡಲು ಸಹಾಯವ ಮಾಡೋ. ಓ, ನಿನ್ನ ಅಭ್ಯರ್ಥಿ ಆಯ್ಕೆಯ ಮಾಡೋ, ಅಭಿವೃದ್ಧಿ ಮಾಡಲು ಸಹಾಯವ ಮಾಡೋ, ನಾಡಿನ ಕನಸನ್ನು ನನಸು ಮಾಡಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ. ಬರ ಅಣ್ಣ ಮತದಾನ ಮಾಡಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ. ಒಂದೊಂದು ಮತವು ದೊಡ್ಡದು ಕೇಳು, ಎಲ್ಲ ಜನರಿಗೆ ಮಾಹಿತಿ ಹೇಳು. ಓ, ಒಂದೊಂದು ಮತವು ದೊಡ್ಡದು ಕೇಳು, ಎಲ್ಲ ಜನರಿಗೆ ಮಾಹಿತಿ ಹೇಳು, ಬೂತಿಗೆ ಬಂದು ಓಟು ಹಾಕಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ. ಬರ ಅಣ್ಣ ಮತದಾನ ಮಾಡಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ, ನಿನ್ನ ಗೆಳೆಯರನ್ನು ಕರೆದು ತಾರಣ್ಣ. ಧನ್ಯವಾದ.